ಅವ್ರು ಮಾತಾಡ್ತಾರ, ಬಹುಶಃ ಹೆಂಗ ಮಾತಾಡಕತ್ತಾರ ಅಂದ್ರೆ ನನ್ನಿಂದ ಈ dollin_pada ಹುಟ್ಟ್ಯಾದ ನಂಗ ಮಾತಾಡ್ತಾರ ಅವ್ರು.
ಹೌದು ಹೌದು ಹೌದು, ಇರ್ಲಿ ಇರ್ಲಿ ಇರ್ಲಿ.
ಜೋಡಿ ಯಾರದಾರ ಹೆಂಗ ಮಾತಾಡಬೇಕು ಅದು ಮೊದಲು ಸಂಸ್ಕಾರ ಕಲಿಬೇಕು ಮನುಷ್ಯ.
ಹಾ ಹಾ, ಹೌದಲ್ರಿಪ್ಪ.
ಯಾಕೋಲೆ ಅಂದವನಿಗೆ ಏನಲೆ ಅನ್ನೋದು ತಡ ಹತ್ತಂಗಿಲ್ಲ.
ಹಾ
ಮಧುಗೊಂಡ ಮುತ್ಯನ ಮರಿ, ಮಧುಗೊಂಡ ಮುತ್ಯ ನಿನಗೆ ಪರಿಚಯ ಅದನ? ಯಾಕ್ರಿ ಹಿರಿಯರು?
ಹಾ,
ನೀ ಆದ್ರ ಮಧುಗೊಂಡ ಮುತ್ಯಾಗ ನೋಡಿರ್ಬೋದು, ಯಾಕಂದ್ರೆ ಜಗತ್ತೇ ಅವನಿಗೆ ನೋಡ್ಯಾದ.
ಹೌದು, ಜಗತ್ತೇ ನೋಡೋದ್ರಿಪ್ಪ.
ಅವ ಅಟ್ಟು ದುಡ್ಕೊಂಡನ ಪಡ್ಕೊಂಡನ ಅವನಿಗೆ ನೋಡ್ಯಾದ ಜಗತ್ತ.
ಹೌದು,
ನೀನು ಅವನಿಗೆ ನೋಡಿದ ಕರೆ ಮಧುಗೊಂಡ ಮುತ್ಯ ನಿನಗೆ ನಿಗಾರೆ ಹೈಸನ? ಹುಟ್ಟಿಗೆ ಒಳಗ ರಾಹುಲ್ ಅನ್ನವ ನಾನು ಮರಿ ಅಂತೇಳಿ ಎಲ್ಲಾರು ಹೇಳ್ಯಾನ?
ಬರ್ರಿ.
ಸುಮ್ ಎಲ್ಲರೂ ಹೇಳ್ತಾರ, ನಾನು ಹೇಳ್ಕೊತ ಹೊಂಟ್ರ ಅದು ಅಲ್ಲತ್ತ.
ಹೌದಲ್ರಿಪ್ಪ.
ರಾಹುಲ್ ಮಾಸ್ತರ್ನ ಜ್ಞಾನ ಎಟ್ಟದ ಅಂತೇಳಿ ನಾವು ಒಂದ್ ಸ್ವಲ್ಪ ತಿಳ್ಕೊಬೇಕಂತ ಕೇಳಿದ್ದೆ.
ಹೌದು,
ಅವ್ರು ನನಗೆ ಹೊಳ್ಳಿ ಹೇಳಿದ್ರು, ಪುರಾಣ ಪಂಡಿತ ಅಂತೇಳಿ ಹೆಸರು ಹಾಕೊಂಡಿರಿ, ಹಿಂಗ ಅನು ಮಾತಾಡೋದು ಹಿಂಗ ಅನು ಹೇಳುದಂದ್ರು ಅವ್ರು.
ಏನತ್ತ? ಹೌದು, ಹೌದು ಹೌದು,
ನಾ ಇದ್ದಿದ್ದೆ ಹೇಳಿ, ನಾವು 7 ತೆಲಿಗೆ ಗುರು ಅದ, ನಾ 7 ತಲೆ ಆದ್ಮೇಲೆ ಅವ ಗುರು ಇಲ್ಲ, ಇವ್ರು 8ನೇ ತಲೆಗಾರ, ಇವ್ರು ಗುರು ಇಲ್ಲ ಅಟ್ಟೆ.
ಹಾ ಹೌದು,
ಇದು ಅಲ್ಲಂದ್ರೆ ಅದು ಹೇಳ್ರಿ, ಜನ ಹೌದ ನಂಗೆ ಟಾಳಿ ಕೊಡಂಗ ಹೇಳ್ತೀನಿ ಅಂದ್ರಿ ಹೇಳ್ರಲ್ಲ, ನಂದೇನು ಅಭ್ಯಂತರ ಇಲ್ಲ, ಅದು ನಿನಗೆ ಬರಂಗಿಲ್ಲ ಅನು ಅವಾಗ ಹೇಳ್ತೀನಿ ಅಂತಿರಲ್ಲ, ಇದಕ್ಕೆ ನಿಂಬಲ್ಲಿ ಬಂದದ ನಾನು ಅಂತಕ್ಕಂಥದ್ದು ನನಗೆ ತಿಳಿತದ.
ಬರ್ಲಿ.
ನನಗೆ ಎಷ್ಟು ತಿಳಿದ ಅಟ್ಟು ಹೇಳಿ, ನೀವು ಅಲ್ಲಂದ್ರೆ ಅಂದ್ರೆ ಹೇಳ್ರಿ.
ಹೌದು ಹೌದು,
ಈಗ ನೀವು ಹೇಳಿದ್ರಿ, ನಾ ಕೇಳೋಣ ಹೇಳಿದ್ರಿ ನೀವು ಮಲ್ಕ ಇದು ಮಲ್ಲ ಒಡೆಯಂದು ಕಲ್ಲೂರ್ಗೆ ಹೋಗ್ಬೇಕಾಗಿತ್ತು, ಮಠ ಬೆಳಿಬೇಕಾಗಿತ್ತು, ಅದಕ್ಕೆ ಪಂತ್ಯ ಅಂದ್ ಎಬ್ಬಿಸಿ ಕಳ್ಸ್ಯಾರ ಅಂತ ಹೇಳಿದ್ರಿ. ಹಿಂಗ ಎಲ್ಲರೇ ಹೇಳಿ ಹೊಡ್ಸ್ಕೊಂಗಿರಿ.
ಹಾ
ಏ ಪ್ರಪಂಚ ಅಂದ್ರ ಪಾರಮಾರ್ಥ್ಯ ಅಂದ್ರೆ ನಿನಗೆ ಅರ್ಥನೇ ಗೊತ್ತಿಲ್ಲ ಅಂದವ.
ಹೌದೌದು
ಪ್ರಪಂಚ ಅಂದ್ರ ನನ್ನಿಂದ ನಂದು, ನನ್ನಿಂದ ಎಲ್ಲನೂ ನನ್ನಿಂದ ಆಗ್ಯದಲ್ಲಕ ಪ್ರಪಂಚ ಅದ ಅಂತ ಅವ್ರು ಹೇಳಿದ್ರು.
ಹೌದು,
ಮತ್ ನಾ ಏನ್ ಹೇಳಿನಿ, ನಂದು ಅಂದ್ರೆ ಏನು? ಹೆಂಡ್ರು, ಮಕ್ಕಳು, ಹೊಲ, ಸೀಮಿ, ಭೂಮಿ, ಇದು ನಂದನೇ. ಮತ್ ನಂದನದ ನಾನು ಅದೇ ಹೇಳಿನಿ.
ಬರ್ರಿ.
ನಂದು ಅಂತಕ್ಕಂಥದ್ದು ನನ್ನಿಂದೇ ಆಗ್ಯದಂತಕ್ಕಂಥದ್ದು ನೀ ವಾಕ್ಯ ಹೇಳಿದಿ, ನಾ ಅದನ್ನು ವಿವರಣೆ ಮಾಡಿ ಹೇಳಿನ ಅಟ್ಟೆ. ಸೇವೆ ಅವನ ರೋಮ ರೋಮದೊಳಗು ಸೋಮ ಸೋಮ ಅಂತಿತ್ತದು.
ಹೌದು
ಕೈಲಾಸದೊಳಗ ಪಾರಮಾರ್ಥ್ಯ ಗೆದ್ದನ, ತೆಳಗ ಬಂದು ಪ್ರಪಂಚಕ್ಕೆ ಹತ್ಯಾನ.
ಹೌದು ಹೌದು.
ಮತ್ತವ ಪಾರಮಾರ್ಥ್ಯ ಗೆದ್ದವಿದ್ನಂದ್ರ ಪ್ರಪಂಚಕ್ಕೆ ಯಾಕೆ ಹತ್ಕೊಂಡ್ರು?
ಯಾಕೆ ಹತ್ಕೋಬೇಕಾಗಿತ್ತು?
ರಾಹುಲ್ ಮಾಸ್ತರ್ಗೆ ಏನು ಹೇಳೋದಂದ್ರ,
ಏನ್ ಹೇಳಿದ್ರಿಪ್ಪ ಮಾಸ್ತರ್ಗ?
ಮಾತಿನ ಬರಾಟಿ ಒಳಗ ಅವ ಇವ ಏ ಕೊಚ್ಚನದೊಳಗೆ ನೀವು ಮಾತಾಡಬಾರ್ದು, ನಾನು ಮಾತಾಡಬಾರ್ದು.
ಹೌದಲ್ರಿಪ್ಪ.
ಇದು ಒಳ್ಳೆ ಸಭ್ಯತೆ ಅಲ್ಲ, ಸಂಸ್ಕಾರ ಅಲ್ಲ.
ಹಾ ಹಾ,
ನೀವು ಜ್ಞಾನಿ ನನಗಿಂತ ಹೆಚ್ಚಿಗಿದ್ರಿ ಅಂದ್ರೆ ವಿಷಯ ಮಾತಾಡಿ ತೋರಿಸ್ರಟ್ಟೆ.
ಹೌದು,
ಏ ನೀ ಹಂಗಿದಿ, ನೀ ಹಿಂಗಿದಿ, ಇವ್ಯಾಕಂತ ವೈಯಕ್ತಿಕ ವಿಷಯಗಳು.
ಹಾ ಎಂತದ್ ಬರಬಾರದು.
ನೀ ನನಕಿಂತ ಹೆಚ್ಚಿಗೆ ವಿಷಯ ಮಾತಾಡಿದೆ ಅಂದ್ರೆ ನಾವು ನಿಮಗೆ ಕೈ ಜೋಡಿಸ್ತೀವಿ. ಯಾಕಪ್ಪ ಅಂದ್ರೆ ನನಕಿಂತ ಹೆಚ್ಚಿಗೆ ಓದ್ಕೊಂಡನ, ಹೆಚ್ಚಿಗೆ ವಿಷಯ ಸಂಗ್ರಹ ಅದ ಅಂತೇಳಿ ನಾವು ಹೇಳ್ತೀವಲ್ಲ.
ಹೌದಲ್ರಿ, ನಾನಿಲ್ಲ ಹೇಳುದಿಲ್ಲ.
ಅದನ್ನು ಬಿಟ್ಟಕ್ಕೆ ಅವು ಸಣ್ಣ ಹುಡುಗರು ಮಾತಾಡ್ತಾವಲ್ಲ ಯೂಟ್ಯೂಬ್ ಮುಂದೆ ಯೂಟ್ಯೂಬ್ ಬರೋಣ ನಂದು ಒಂದಿಟ್ಟು ಹವಾ ಅಲ್ಲಿ ಅಂತೇಳಿ ಹೆಂಗಾರೆ ಮಾತಾಡೋದು ಅಲ್ಲದು.
ಹಾ, ಹಂಗ್ ಮಾಡ್ಲಕ್ ಹೋಗ್ಬೇಡ್ರಿ.
ಅವೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಾವು ಬಿಟ್ಟು ಬಿಟ್ಟಿವಿ ಎಲ್ಲ. ನಮ್ಮ ಗುರು ನಾಗೂರು ಮಾಸ್ತರ್ ಅವಾಗೇ ಹೇಳಿಬಿಟ್ಟ ನಮಗೆ,
ಏನಂತ?
ಭಾಳ ನಾ ಅಂದವ ಯಾವಾರ ಬಂದಂದ್ರೆ ನೀನೇ ದೊಡ್ಡವಪ್ಪ ಅಂತೇಳಿ ಕೈ ಮುಗಿದು ಬಂದ್ಬಿಡ್ರಿ ಅಂದ್ರ ಅವ್ರು.
ಹೌದು ಹೌದು.
ಹಾ, ನಾ ಅಂದವನಿಗೆ ಏನೂ ಮಾಡ್ಲಿಕ್ಕಾಗಂಗಿಲ್ಲ, ನೀನೇ ದೊಡ್ಡವಪ್ಪ ಅನ್ನೋದು.
ಹಾ ಹಾ
ಅದಕ್ಕೆ ಇರ್ಲಿ, ನಮ್ಕಿಂತ ಹೆಚ್ಚಿನ ಸ್ಥಾನ ಯಾಕೆ ಕೊಟ್ಟಿವಿ? ನಮ್ಮ ಮನೆ ಹೆಣ್ಣು ಮಗಳು ಮಕ್ಕಳು ನೀವು.
ಹೌದು. ಹಾ, ಹೌದು ಯಪ್ಪ, ಸೆಟ್ಟು ಬರ್ಲಕತ್ತ ಕಾಕಾಗ. ಹೌದು ಹೌದು.
ಇಲ್ಲದವರ ಸಂಘ ಮಾಡಿ ಅಡವಿ ಪಾಲಾಗುವುದಕ್ಕಿಂತ ಬೆಲ್ಲದಂಗ, ಅಂದ್ರೆ ಬಲ್ಲವರ ಸಂಘ ಮಾಡಿ ಬೆಲ್ಲದಂಗ ಬದುಕು ಅಂತ ಹೇಳ್ಯಾರ.
ಹೌದಲ್ರಿಪ್ಪ.
ಬೆಳ್ಳುಂಡಿಗಿ ಊರಾದಂದ ಮೊಳಕೆ ಈ ಊರಾಗ ಒಳ್ಳೆಯವರು ಅಟ್ಟೆ ಅದಾರ, ಕೆಟ್ಟವರು ಅಟ್ಟೆ ಅದಾರ.
ಹೌದು.
ಒಂದ್ ಊರದ ಅಂದ ಮೊಳಕ ಒಳ್ಳೆಯವರು ಮತ್ತು ಕೆಟ್ಟವರು ಎರಡೂ ಇದ್ರ ಮಾತ್ರ ಊರು ನಡೀತದ.
ಇಲ್ಲಿ ಕಂದ್ರ ನಡೆಯಂಗಿಲ್ರಿಪ್ಪ.
ಬರೇ ಒಳ್ಳೆಯವ್ರಿದ್ರು ನಡೆಯಂಗಿಲ್ಲ, ಬರೇ ಕೆಟ್ಟವರಿದ್ರು ನಡೆಯಂಗಿಲ್ಲ.
ಎಲ್ಲಾರು ಬೇಕೇವ್ರಿ.
ಕಲ್ಯಾಣ ಪಟ್ಟಣದೊಳಗೆ ಎಂತಿಂತ ಶರಣರಿದ್ರು ಕರೆ ಅವ್ರಿಗೆ ಕಾಡಲಕ್ಕ ಕೊಂಡಿ ಮಂಚಾಣನಂತವ್ರು ಇದ್ರೆ.
ಹಾ, ಇರಬೇಕ್ರಿ ಅವರು.
ಜಗತ್ತು ಎಂದು ಸೃಷ್ಟಿಯಾಗ್ಯದ ಅಂದಿನ ಹಿಡ್ಕೊಂಡು ಕೆಟ್ಟವರು ಭೂಮಿ ಮೇಲೆ ಅದಾರ, ಒಳ್ಳೆಯವರು ಅದಾರ.
ಅದಾರಲ್ರಿಪ್ಪ.
ಖರೆ ಆರಿಸ್ಕೊಳ್ಳೋದು ಅಂದ್ರೆ ಯಾರ ಸಂಘ ಮಾಡಿದ್ರೆ ನಾವು ಉದ್ಧಾರ ಆಗ್ತೀವಿ, ಯಾರ ಸಂಘ ಮಾಡಿದ್ರೆ ನಮಗೊಂದು ಬೆಲೆ ಇರ್ತದ ಅಂತಕ್ಕಂಥದ್ದು ಮನುಷ್ಯನ ವಿವೇಚಕ ಬಿಟ್ಟು ವಿಷಯ ಅದ.
ಹೌದು ಹೌದಲ್ರಿಪ್ಪ.
ನಾ ಯಾರ ಜೋಡಿ ಮಾತಾಡಿದ್ರೆ ನನಗೆ ಒಳ್ಳೇದಾಗ್ತದ, ಅವ್ರ ಜೋಡಿ ಮಾತಾಡೋದಟ್ಟೆ
ಹಾ ಹಾ ಹಾ
ಇರ್ಲಿ.
ಹೌದು.
ಎರಡೂ ಕಲಾ ಸಂಘದವರು ಉತ್ತಮ ರೀತಿಯಾಗಿ ಹಾಡೋದು ಮತ್ತು ಮಾತಾಡೋದು ನಡೆದದ.
ನಡೆದ್ರಿಪ್ಪ.
ಹೋದ ಪಳೆದಾಗ ನಾ ಏನು ಮಾತಾಡೀನಿ, ಅಚ್ಕಡಿಯವ್ರು ಏನು ಮಾತಾಡ್ಯಾರ,
ಏನ್ ಮಾತಾಡಿದ್ರಿಪ್ಪ ಗುರ್ಜಿ ಅವರು?
ಅವ್ರು ಮಾತಾಡ್ತಾರ. ಬಹುಶಃ ಹೆಂಗ ಮಾತಾಡಕತ್ತಾರ ಅಂದ್ರೆ ನನ್ನಿಂದ ಈ ಡೊಳ್ಳಿನ ಪದ ಹುಟ್ಟ್ಯಾದ ನಂಗ ಮಾತಾಡ್ತಾರ ಅವರು.
ಹೌದು ಹೌದು ಹೌದು. ಇರ್ಲಿ ಇರ್ಲಿ ಇರ್ಲಿ.
ಜೋಡಿ ಯಾರದಾರ ಹೆಂಗ ಮಾತಾಡಬೇಕು ಅದು ಮೊದಲು ಸಂಸ್ಕಾರ ಕಲಿಬೇಕು ಮನುಷ್ಯ.
ಹಾ ಹಾ ಹೌದಲ್ರಿಪ್ಪ.
ಯಾಕೋಲೆ ಅಂದವನಿಗೆ ಏನಲೆ ಅನ್ನೋದು ತಡ ಹತ್ತಂಗಿಲ್ಲ.
ಹಾ ಹಾ ಹತ್ತಲ್ರಿಪ್ಪ.
ಈ ಈ ಈ ಸತ್ಸಂಗದೊಳಗೆ ಭಾಳ ವಿಚಾರ ಮಾಡಿ ಕಾಲಿಡಬೇಕು.
ಮಾತಾಡ್ಬೇಕಾಗ್ಯದ.
ಕಾಲಿಡಬೇಕಾದ್ರೆ ಭಾಳ ವಿಚಾರ ಮಾಡ್ಬೇಕು ಇದ್ರಾಗ.
ಹೌದಲ್ರಿಪ್ಪ.
ಸುರುವಿಗೆ ಬಂದು ಏನಂದ್ರು, ನಿಮ್ಮದು ಅಹಂಕಾರ ಇತ್ತು ಅಂದ್ರೆ ಅದು ಅಹಂಕಾರ ಕಳಿಲಿಕ್ಕೆ ಮದಗೊಂಡು ಮುತ್ತನ ಮರಿ ಅಂದ್ರವ್ರು.
ಹೌದು.
ಮೊದಲು ನಿಮ್ಮ ತಾಯಿ ತಂದಿಗೆ ಮರಿ ಆಗೋದು ಕಲೀರಿ, ಆಮೇಲೆ ಮದಗೊಂಡು ಮುತ್ಯಾಗ ಮರಿ ಆಗಾಕತ್ತೀರಿ.
ಹಾ ಹಾ ಹೌದು ಹೌದು ಹೌದು.
ಆ ಹುಟ್ಟಿಸಿರ್ತಕ್ಕಂಥ ತಾಯಿ ತಂದಿಗೆ ಮರಿ ಯಾರಿ, ಅವ್ರು ಏನ್ ಬೇಡ್ತಾರ ಬೇಕಾಗಿ ತಂದು ಕೊಡ್ರಿ.
ಅವರಿಗೆ ಮರಿ ಯಾರ್ರಿ?
ಸುಮ್ಮ ಜಗನೇ ಹೇಳ್ತದ ಮದಗೊಂಡ ಮುತ್ತೆ ಅಂದ ಹವಾ ಅದ, ನಾನು ಅವನ ಮರಿನಿ ಅನ್ಕೋತ ನಿತ್ರ ಆಯ್ತೇನು?
ಹಾ ಹಾ ನಡೆಯಲ್ ನಡೆಯಲ್ರಿ.
ಆ ಯಾರ ಬುತ್ತಿ ಮೇಲಾರ ಉಳ್ಳಾಗಡ್ಡಿ ಸುಲಿಬೇಡ್ರಿ ಅತ್ತ.
ಹಂಗೆ ಹಂಗ್ರಿ? ಹೌದು ಹೌದು.
ಅವ್ರು ಮಾತಾಡಿದ್ರು ಮದಗೊಂಡ ಮುತ್ತೇನ ಮರಿ, ಮದಗೊಂಡ ಮುತ್ತೆ ನಿನಗೆ ಪರಿಚಯ ಅದಾನ? ಯಾಕ್ರಿ ಹಿರಿಯರು?
ಹಾ
ನೀ ಆದ್ರೆ ಮದಗೊಂಡ ಮುತ್ಯಾಗ ನೋಡಿರ್ಬೋದು, ಯಾಕಂದ್ರೆ ಜಗತ್ತೇ ಅವನಿಗೆ ನೋಡ್ಯಾದ.
ಹೌದು. ಜಗತ್ತೇ ನೋಡೋದ್ರಿಪ್ಪ.
ಅವ ಅಟ್ಟು ದುಡ್ಕೊಂಡನ ಪಡ್ಕೊಂಡನ ಅವನಿಗೆ ನೋಡ್ಯಾದ ಜಗತ್ತ.
ಹೌದು.
ನೀನು ಅವನಿಗೆ ನೋಡಿದ ಕರೆ ಮದಗೊಂಡ ಮುತ್ತೆ ನಿನಗೆ ನಿಗಾರೆ ಹೈಸನ? ಹುಟ್ಟಿಗೆ ಒಳಗೆ ರಾಹುಲ್ ಅನ್ನವ ನಾನು ಮರಿ ಅಂತೇಳಿ ಎಲ್ಲಾರು ಹೇಳ್ಯಾನ?
ಬರ್ರಿ.
ಸುಮ್ ಎಲ್ಲರೂ ಹೇಳ್ತಾರ, ನಾನು ಹೇಳ್ಕೊತ ಹೊಂಟ್ರಿ ಅದು ಅಲ್ಲತ್ತ.
ಹೌದಲ್ರಿಪ್ಪ.
ನೀ
ಕಾಲ್ ಬೀಳ್ರಿ, ಕೈ ಮುಗಿರಿ, ಬೇಡ್ಕೋರಿ, ಅವನು ಮರಿಯಲ್ಲಕ್ಕೆ ಹೋಗ್ಬೇಡ್ರಿ.
ಇಲ್ಲ ಮರಿಯರಿ ಅಲ್ರಿ, ನೀವು ಕರಿಯರಿ ಅನ್ರಿ, ಏನಾರ ಅನ್ಕೋತ ಹೋರಿ, ಬ್ಯಾಡ ಅನ್ನಂಗಿಲ್ಲ. ಹೆಂಗ ಮಾತಾಡ್ಬೇಕು ಈ ಶಿವಸ್ಥಾನದೊಳಗೆ ಒಂದು ದಾರಿ ಅದ. ನಮ್ಮ ಹಿರಿಯರು ಒಂದು ದಾರಿ ಹಾಕಿ ಕೊಟ್ಟಾರ.
ಏನಂತ ಹಾಕೊಟ್ರಿಪ್ಪ?
ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನಾಟು ಉತ್ತರ ಕೊಟ್ಟಿರ್ತೀನಿ, ತಮ್ಮ ಇದು ತಪ್ಪದು ಅದು ಹಿಂಗದ ಅಂತೇಳಿ ಹೇಳು.
ಹಾ
ನಿನಗೆ ಬರಲ್ಲ ಬರಲತ್ ಹೇಳು, ನಾ ಹೇಳ್ತೀನಿ. ನಾ ಯಾಕೆ ಬರ್ಲತ್ ಹೇಳ್ಕೊಲಿ, ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನಾಟ್ ಹೇಳೇ ಹೋಗಿನ.
ಹಾ
ನಾ ಯಾಕೆ ಬರ್ಲತ್ ಹೇಳಿ ಬರಲತ್ ನಾ ಯಾಕೆ ಹೇಳ್ಕೊಲಿ?
ಎಷ್ಟು ಭಗವಂತ ಬುದ್ಧಿ ಕೊಟ್ಟಾನ ಅಂತ ಹೇಳ್ಯಾರ್ರಿ ಈಗ.
ನನ್ನ ಮಠ ಮನಿದು ಉತ್ತಾರಿ ನನಗೆ ಬರ್ತದ.
ಹೌದು.
ಏಳು ತಲೆ ಗುರು ಸೊನ್ನಾರ ಸಿದ್ಧ, ಏಳು ತಲೆ ಶಬ್ದದ ಅರ್ಥರ ಗೊತ್ತದಿಲ್ಲ. ಏಳು ತಲೆ ಅಂತ ಯಾಕಂದಾರ ಅವನಿಗೆ?
ಯಾಕಂದ್ರಿಪ್ಪ?
ಏಳು ತಲೆಗೆ ಗುರು ಅದನತ್ತೆ, ಏಳು ತಲೆ ಮುಂದೆ ಎಂಟನೇ ತಲೆ ಗುರು ಆಗಿದ್ನಂದ್ರೆ ಈ ಶಬ್ದದ ಅರ್ಥ ಏನಾಗ್ತಿತ್ತು ಅದು?
ಹೌದು
ಹಾ, ಮತ್ತೆ ಎಂಟನೇ ತಲೆ ಇದ್ದವ್ರಿಗೆ ಮಾಳಿಂಗರಾಯಾಗ ಜಕ್ರಾಯಾಗ ಅವನ ಅವಶ್ಯಕತೆ ಇಲ್ಲ. ನಾಳೆ ಅವಶ್ಯಕತೆ ಬಂದಾಗ ಒಮ್ಮೊಮ್ಮೆ ಬೇರೆ ಗುರುವಿಗೆ ಮಾಡ್ಕೋತೀರೇನೋ ಅಂತ ಪ್ರಶ್ನೆ ಮಾಡ್ತಾರ.
ಹೌದು ಹೌದು ಖರೆ ಅದ್ರಿಪ್ಪ.
ಎಟ್ ನಾ ಇಷ್ಟು ಸಣ್ಣ ತನಕ ಇಳಿದು ಮಾತಾಡಿದ್ರಿ ಅಂದ್ರೆ ಏನಾಗ್ತದೆ ಗೊತ್ತನು?
ಏನಾಕದ್ರಿಪ್ಪ?
ನಿಮ್ಮಲ್ಲಿ ಮೊದಲು ಬಂದು ಹೇಳಿದ್ರಲ್ಲ ನಮಗ ಗರ್ವದ ಅಂತೇಳಿ, ಆ ಮಾತು ಉಲ್ಟಾ ನಿಮಗೂ ಬೀಳ್ತದಿನ್ನ.
ಹಾ ಹಂಗೆ ಹಂಗ್ರಿ? ಹಾ ನಾ ಅರ್ಥ ಅಂತ ಹೇಳ್ಯಾರ ಹೇಳಕ.
ಮಾತ ತಿಳ್ಕೋಬೇಕಾದ್ರೆ ಬಹಳ ಸೂಕ್ಷ್ಮ ಅದ.
ಹೆಂಗ್ರಿಪ್ಪ ಮಾತಾ?
ನಾವೊಂದು ಪ್ರಶ್ನೆ ಕೇಳಿದ್ದೆ ಅವರಿಗೆ,
ಏನಂತ ಕೇಳಿದ್ರಿ?
ಮುಮ್ಮೆಟ್ಟ ಗುಡ್ಡದ ಮ್ಯಾಲ
ಹೌದು
ಮಲ್ಲಾ ಒಡೆಯಾಗಿ ಎಬ್ಬಿಸಿ ಕಳಿಸಿರಿ ಅವನು. ಈಗ ನೋಡ್ರಿ, ಒಬ್ಬ ಉಳ್ಳಾಕತ್ತನ ಮನುಷ್ಯ ಅಂದ್ರೆ ಎಬ್ಬಿಸಿ ಕಳಿಸ್ದೀವಿ ಅಂದ್ರೆ ಪಾಪಕ್ಕೆ ಗುರಿ ಆಗ್ತೀವಿ.
ಹೌದು.
ಹಾ,
ಪಾಪಕ್ಕೂ ಗುರಿ ಆಗ್ತೀವಿ. 101 ಮಂದಿ ಪಂತ್ಯ ಕೂತವನಿಗೆ ಎಬ್ಬಿಸಿ ಕಳಿಸಿರಪ್ಪ, ಇದು ನಿಮ್ದೇನು ಧರ್ಮ ಏನು ಅಧರ್ಮ ಅಂತ ನಾ ಕೇಳಿನಿ.
ಹಾ ಹಾ.
ಅವ್ರು ಹೇಳಿದ್ರು, ಅವರು
ಏನ್ ಹೇಳಿದ್ರಿಪ್ಪ?
ಅವ ಕಲ್ಲೂರು ಮಠಕ್ಕೆ ಹೋಗ್ಬೇಕಾಗಿತ್ತು, ಮಠ ಬೆಳಿಬೇಕಾಗಿತ್ತು, ನುಡಿ ಹೇಳಬೇಕಾಗಿತ್ತು. ಈ ಮಾತು ನಾನೇ ಹೇಳಿನ್ರಿ. ಯಾಕ್ರಿ ಅವ ಮುಗಲಾಯಿ ನಾಡಿಗೆ ಹೋಗ್ಯಾನತ್ ನಾನೇ ಹೇಳಿನಲ್ಲ, ಮತ್ತ ನೀವ್ಯಾಕೆ ಅದನ್ನು ಹೇಳಕ್ ಹೋಗ್ಲಕತ್ತೀರಿ?
ಬರ್ರಿ.
ಯಾಕೆ ಎಬ್ಬಿಸಿ ಕಳಿಸಿರಲ್ಲ? ಅಲ್ಲಿ ಧರ್ಮ ಮತ್ತು ಅಧರ್ಮ, ಈ ಎಬ್ಬಿಸಿ ಕಳಿಸಿರ ಅಂದ್ರೆ ನಿಮ್ಮಲ್ಲಿ ಧರ್ಮದನು
ಮನ್ಯಾಗ ನಿನ್ನ ಮಗ ನಿನ್ನ ಹೊಟ್ಟೆಗೆ ಹುಟ್ಟಿರ್ತಕ್ಕಂಥ ಮಗನ ಒಂದು ಏಟ ಹೊಡೆದಂದ್ರೆ ಏನ್ ತಪ್ಪು ಮಾಡಿರೋದಕ್ಕೆ ಹೊಡಿತೀರಿ ನೀವು. ತಪ್ಪು ಮಾಡ್ಲಿಕ್ಕಂದ್ರೆ ಯಾಕೆ ಹೊಡಿತೀರಿ? ಅಂಥದ್ದೇನು ತಪ್ಪಾಗದಂತ ಕೇಳಿದೇವು ನಾವು.
ಇಲ್ಲ, ಧರ್ಮ ಅದ. ಮತ್ತವ್ರ ಧರ್ಮ ಅಧರ್ಮನ ಬಹಳ ಬೇರೆ ತಿಳ್ಕೊಂಡಾರ ಅವರು.
ಹಾ,
ಮದಗೊಂಡಪ್ಪಾಜಿ ಬರ್ದಾನ, ಏನು ಬರ್ದಾನ?
ಏನ್ ಬರ್ದಾನ್ರಿಪ್ಪ?
ಊಟಕ್ಕೆ ಕುಂತಾಗ ಅವನಿಗೆ ಎಬ್ಬಿಸಿ ಅವಮಾನ ಮಾಡಿರಿ ಅಂತೇಳಿ ಅವ್ರು ಬರ್ದಾರ ಅಂದ್ರೆ ಅವ್ರದ್ದು ಕರೆಕ್ಟ್ ಅದ.
ಹೌದು,
ನೀವು ಒಪ್ಕೊಂಡ್ರಿ ಆಗಲೇ ಎಬ್ಬಿಸಿದ್ ಕರೆಕ್ಟ್ ಅದ ಅದು ಅಂತೇಳಿ.
ಹೌದು,
ಮತ್ತೆ ಎಬ್ಬಿಸಿದ್ ಕರೆಕ್ಟ್ ಅದ ಅಂದ್ರೆ ನೀವು ಅಧರ್ಮಿಗಳ ಇಲ್ಲ,
ಬರ್ರಿ.
ಧರ್ಮವಂತರು ಹೆಂಗಾದ್ರಿ ನೀವು?
ಹೌದು, ಅವ ಧರ್ಮರಾಜ ಪೋತರಾಜ.
ಇಲ್ಲ, ಇದನ್ನ ಬಿಡಿಸ್ಬೇಕಾದ್ರ ಬಹಳ ಒಂದು ಇದು ವಿಷಯ ಹೆಂಗದ ಅಂದ್ರೆ ನಾ ಅದಕ್ಕೆ ಹಾಕಿದ್ದೆ ಪ್ರಶ್ನೆ.
ಹೌದು.
ಯಾಕೆ ಹಾಕಿನಿ ಅಂದ್ರೆ
ಹಾ ಹಾ, ಹೋಗ ಮತ್ತೆ ಹೋಗು ಹೋಗಿ ಹೋಗಿ, ಎಷ್ಟು ಕರ್ಲಾಗತ್ತಾರ ಹೋಗು ಹೋಗಿ ಹೋಗು.
ಬಿಡ್ರಿ ಬಿಡ್ರಿ ಬಿಡ್ರಿ,
ಯಾಕನ ಇಟ್ಟು ಜೋರು ಮಾಡಾಕ್ತಾರ?
ಏ ಬರ್ಲಿ ಬಿಡ್ರಿ, ಅವರು ಇರ್ಲಿ ಬಿಡ್ರಿ. ಈ ಪ್ರಶ್ನೆ ಯಾಕೆ ಕೇಳಿನಂದ್ರ
ಯಾಕೆ ಕೇಳ್ಬೇಕಾಗಿತ್ರಿಪ್ಪ?
ರಾಹುಲ್ ಮಾಸ್ತರ್ನ ಜ್ಞಾನ ಎಟ್ಟದ ಅಂತೇಳಿ ನಾವು ಒಂದ್ ಸ್ವಲ್ಪ ತಿಳ್ಕೊಬೇಕಂತ ಕೇಳಿದ್ದೆ.
ಹೌದು,
ಅವ್ರು ನನಗೆ ಹೊಳ್ಳಿ ಹೇಳಿದ್ರು, ಪುರಾಣ ಪಂಡಿತ ಅಂತೇಳಿ ಹೆಸರು ಹಾಕೊಂಡಿರಿ, ಹಿಂಗ ಅನು ಮಾತಾಡೋದು, ಹಿಂಗ ಅನು ಹೇಳುದಂದ್ರು ಅವ್ರು.
ಏನತ್ತ? ಹೌದು ಹೌದು ಹೌದು.
ನಾ ಇದ್ದಿದ್ದೆ ಹೇಳಿ, ನಾವು 7 ತಲೆಗೆ ಗುರು ಅದ, ನಾ 7 ತಲೆ ಆದ್ಮೇಲೆ ಅವ ಗುರು ಇಲ್ಲ.
ಹಾ ಹೌದು,
ಇವ್ರು 8ನೇ ತಲೆಗಾರ, ಇವ್ರು ಗುರು ಇಲ್ಲ ಅಟ್ಟೆ. ಇದು ಅಲ್ಲಂದ್ರೆ ಅದು ಹೇಳ್ರಿ, ಜನ ಹೌದ ನಂಗೆ ಟಾಳಿ ಕೊಡಂಗ ಹೇಳ್ತೀನಿ ಅಂದ್ರಿ, ಹೇಳ್ರಲ್ಲ, ನಂದೇನು ಅಭ್ಯಂತರ ಇಲ್ಲ.
ಬರ್ಲಿ.
ಅದು ನಿನಗೆ ಬರಂಗಿಲ್ಲ ಅನು ಅವಾಗ ಹೇಳ್ತೀನಿ ಅಂತಿರಲ್ಲ, ಇದಕ್ಕೆ ನಿಮ್ಮ ಬಳಿ ಬಂದದ ನಾನು ಅಂತಕ್ಕಂಥದ್ದು ನನಗೆ ತಿಳಿತದ. ನನಗೆ ಎಷ್ಟು ತಿಳಿದ ಅಷ್ಟು ಹೇಳಿ, ನೀವು ಅಲ್ಲಂದ್ರೆ ಹೇಳ್ರಿ.
ಹೌದು ಹೌದು.
ಈಗ ನೀವು ಹೇಳಿದ್ರಿ, ನಾ ಕೇಳೋಣ ಹೇಳಿದ್ರಿ ನೀವು ಮಲ್ಕ ಇದು ಮಲ್ಲ ಒಡೆಯಂದು ಕಲ್ಲೂರ್ಗೆ ಹೋಗ್ಬೇಕಾಗಿತ್ತು, ಮಠ ಬೆಳಿಬೇಕಾಗಿತ್ತು, ಅದಕ್ಕೆ ಪಂತ್ಯಂದು ಎಬ್ಬಿಸಿ ಕಳ್ಸ್ಯಾರ ಅಂತ ಹೇಳಿದ್ರಿ. ಹಿಂಗ ಎಲ್ಲರೇ ಹೇಳಿ ಹೊಡ್ಸ್ಕೊಂಗಿರಿ.
ಹಾ,
ಅವ ಕಲ್ಲೂರ್ಗೆ ಹೋಗ್ಬೇಕಾಗಿತ್ತ, ಮಠ ಬೆಳಿಬೇಕಾಗಿತ್ತ, ಉಣವನಿಗೆ ಎಬ್ಬಿಸಿ ಕಳ್ಸಿರಿ.
ಹೌದು ಹೌದು. ಅಲ್ಲಿ ಬೆಳಿಬೇಕಾದ್ರೆ ಉಣವ್ರಿಗೆ ಎಬ್ಬಿಸ್ ಕಳಿಸೋದು.
ಅದು ಹಂಗೆ ಎಲ್ಲಿ ಉತ್ತರ ಅದು.
ಮತ್ತೆ ಹೆಂಗಾದ್ರಿಪ್ಪ ಹೇಳ್ತಾರೆ ಹೇಳ್ರಿ ಅವ್ರನ್ನ.
ಇದಕ್ಕಿಂತ ಹಿಂದೆ ಹೋಗ್ಬೇಕು ಸ್ವಲ್ಪ.
ಹಾ ಹಾ ಹಾ.
ಅದಕ್ಕೆ ಯಾವುದೇ ಪ್ರಶ್ನೆ ಕೇಳ್ಯಾರಂದ್ರೆ ಒಂದು ಸ್ವಲ್ಪ ತಳಕ್ಕೆ ಹೋಗುವಂಥ ವ್ಯವಸ್ಥೆ ಆಗ್ಬೇಕು.
ಹೌದಲ್ರಿಪ್ಪ.
ನಿನಗೊಂದು ದಾರಿ ಹಚ್ಕೊಡ್ತೀನಿ ಇಲ್ಲಿ, ಮುಂದಿನ ಸಲ ಉತ್ತರ ಹೇಳು, ದಾರಿ ಹಾಕಿ ಕೊಡ್ತೀನಿ, ದಾರಿ ಹಚ್ಚಿ ಕೊಡ್ತೀನಿ.
ಹೆಂಗ್ರಿಪ್ಪ ದಾರಿ ಹಾಕಿ ಕೊಡೋದು ಇವ್ರಿಗೆ?
ಮಲ್ಲಾ ಒಡಿಯಾಗ 101 ಮಂದಿ ಕುಂತಂತ ಪಂತ್ಯಂದ ಯಾಕೆ ಎಬ್ಬಿಸಿ ಕಳ್ಸ್ಯಾರ ಅಂದ್ರ,
ಯಾಕೆ ಎಬ್ಬಿಸಿ ಕಳಿಸಿದ್ರಿಪ್ಪ?
ನಿಂಬಲ್ಲಿ ಕೆಲವೊಬ್ರು ಹೇಳ್ತಾರ ಹೌದು ಸಿದ್ಧ ಎಬ್ಬಿಸಿ ಕಳ್ಸ್ಯಾನ, ಸಿಟ್ಟಿನ ದೇವ್ರದು ಎಬ್ಬಿಸಿ ಕಳ್ಸ್ಯಾನತ್ತು ಕೆಲವರು ಹಾಡಿರಿ.
ಹಾ ಹೌದು
ಇನ್ನೊಬ್ರು ಕೆಲವೊಬ್ರು ಹೇಳ್ತಾರ ತದ್ದೇವಾಡದ ಎಲ್ಲ ಮುತ್ಯ ನೆಲಮಾಳ ಸಿದ್ಧ, ಹಿಂಗೆ ಕೆಲವೊಬ್ರು ಊಟಕ್ಕೂ ನೀಡುವಂತ ಸಂದರ್ಭದೊಳಗೆ ಇವ್ರು ಎಬ್ಬಿಸಿ ಕಳ್ಸ್ಯಾರ, ಇವ್ರಿಗೆ ಶಾಪ ಆಗ್ಯಾವತ್ತು ಹೇಳ್ತೀರಿ.
ಹೇಳ್ತೇವ್ರಿ.
ಯಾರೇ ಎಬ್ಬಿಸಿ ಕಳಿಸ್ಲಿ, ಒಟ್ಟು ಎಬ್ಬಿಸಿ ಕಳಿಸಿರಿ ಅಂದ್ಮಳಕ್ ಇದೇನು ಧರ್ಮದು ಅಧರ್ಮದು ಅಟ್ಟೆ.
ಮಾಡ್ರಿ.
ಇದು ಪ್ರಶ್ನೆನೇ ಅಲ್ಲ. ಆಕ್ಚುಲ್ ನೋಡ್ಬೇಕಾದ್ರೆ ಇಲ್ರಿ ಮಾಸ್ತರ್, ಇದು ಧರ್ಮನೇ ಅದ ಹೇಳುವಂದು ಇಲ್ಲ ಅಧರ್ಮದ ಇಟ್ಟು ಅಡ್ಡೆ ಅವ, ಅದ್ರಾಗ ಭಾಳೇನಿಲ್ಲ. ಮಠ ಬೆಳೆಯೋದು ಅದು ಹೇಳಿಕೆ ಹೇಳೋದು ಮುಂದಾಯ್ತದ ವಿಷಯ.
ಹೌದು ಹೌದು.
ಇನ್ನು ಪ್ರಪಂಚ ಮತ್ತು ಪಾರಮಾರ್ಥ ವಿಷಯದಾಗ
ಅದು ಹೆಂಗ್ರಿಪ್ಪ?
ನಾ ಪ್ರಪಂಚ ಹಿಡ್ಕೊಂಡು ಪಾರಮಾರ್ಥ ಅವ್ರಿಗೆ ಬಿಟ್ಟಿದೀವಿ.
ಹೌದು.
ಲೋಕಾರೂಢಿಯಾಗಿ ಮಾತಾಡ್ದೆ ನಾ ಜನಕ್ಕೆ ತಿಳಿಲಿ ಅಂತ ಹೇಳಿ.
ಏನಂತ ಮಾತಾಡಿದ್ರಿಪ್ಪ?
ಹೆಂಡ್ರು ಮಕ್ಕಳು ಬೀಗರು ಬಿದ್ರು ಹೊಲ ಮನಿ ಈ ಸಂಸಾರ ಅಂತಕ್ಕಂಥದ್ದು ರೋಜ್ ಹಚ್ಕೊಂಡವ ಇವ ಪ್ರಪಂಚಕ್ಕೆ ಹತ್ತದವ ಇವ.
ಹೌದು
ಪಾರಮಾರ್ಥಕ್ಕೆ ಇದು ಯಾವುದೂ ಸಂಬಂಧ ಇಲ್ಲ. ಗುರುನಾಥನ ಸ್ಮರಣಿ ಒಂದೇ ಅವನಲ್ಲಿ ಇರ್ತದ.
ಹೌದಲ್ರಿಪ್ಪ. ಬರ್ರಿ.
ಇಟ್ಟು ನಾ ಹೇಳೋಣ, ಏ ಪ್ರಪಂಚ ಅಂದ್ರ ಪಾರಮಾರ್ಥ ಅಂದ್ರೆ ನಿನಗೆ ಅರ್ಥನೇ ಗೊತ್ತಿಲ್ಲ ಅಂದವ.
ಹೌದೌದು
ಪ್ರಪಂಚ ಅಂದ್ರ ನನ್ನಿಂದ ನಂದು ನನ್ನಿಂದ ಎಲ್ಲನೂ ನನ್ನಿಂದ ಆಗ್ಯದಲ್ಲಕ್ಕ ಪ್ರಪಂಚ ಅದ ಅವ್ರು ಹೇಳಿದ್ರು.
ಹೌದು.
ಮತ್ ನಾ ಏನ್ ಹೇಳಿನಿ, ನಂದು ಅಂದ್ರೆ ಏನು, ಹೆಂಡ್ರು ಮಕ್ಕಳು ಹೊಲ ಸೀಮಿ ಭೂಮಿ ಇದು ನಂದನೆ. ಮತ್ ನಂದನದ ನಾನು ಅದೇ ಹೇಳಿನಿ.
ಬರ್ರಿ.
ನಂದು ಅಂತಕ್ಕಂಥದ್ದು ನನ್ನಿಂದೇ ಆಗ್ಯದಂತಕ್ಕಂಥದ್ದು ನೀ ವಾಕ್ಯ ಹೇಳಿದಿ, ನಾ ಅದನ್ನು ವಿವರಣೆ ಮಾಡಿ ಹೇಳಿನಿ ಅಟ್ಟೆ.
ಹೌದು
ಇನ್ನು ನಿಂದು ನಿನ್ನಿಂದೆ ಎಲ್ಲ ನಿನ್ನಿಂದೆಪ್ಪ ಭಗವಂತ ಅಂತೇಳಿ ಅಂತಲ್ಲ ಅವ ಪಾರಮಾರ್ಥ ಕತ್ತೆ ಅಂತ ಹೇಳಿನಿ. ಮತ್ತು ಗುರು ಸೇವೆ ಮಾಡ್ದವ ಈ ಮಾತಂತನ್ನೋದು.
ಹೌದೌದು.
ಒಂದು ಬಸವಣ್ಣವರು ಉದಾಹರಣೆ ಹೇಳಿದ್ದೆ ನಾ,
ಏನ್ ಹೇಳಿದ್ರಿಪ್ಪ?
ಅವರು ಮಾತಾಡಿದ್ರು ಅಮೋಘ ಸಿದ್ಧ ಪಾರಮಾರ್ಥ ಗೆದ್ದಾರ.
ಹೌದು
ಎಷ್ಟೋ ಮಂದಿ ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋಗ್ಯಾರ.
ಹೌದು.
ಆ ಪಾರಮಾರ್ಥ ಮಾಡಿ ಪ್ರಪಂಚಕ್ಕೆ ಬಂದವ್ರನ್ನು ಅದಾರೆ.
ಅದಾರಿಪ್ಪ.
ಉದಾಹರಣೆಗೆ ಅಮೋಘ ಸಿದ್ಧ ಮತ್ತು ಮೊದಲು ಪಾರಮಾರ್ಥ ಮಾಡಿ ಪ್ರಪಂಚಕ್ಕೆ ಹೋದಾನ.
ಹೌದು ಹೌದಲ್ರಿಪ್ಪ.
ಯೋಗಿನಾದ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಇವೆಲ್ಲ ಬಿರುದು ಬರ್ಬೇಕಾದ್ರೆ ಅವ ಕೈಲಾಸದೊಳಗೆ ಇದ್ದಾಗ ಬಂದವ.
ಹೌದು ಹೌದು.
ಯಾಕಂದ್ರೆ ಅವಾಗಿನ ಅವ ಸಂಸಾರದ ರೊಜ್ಜು ಹತ್ತಿದ್ದಿಲ್ಲ.
ಹಾ ಹಾ ಹಾ.
ಗುರು ಸೇವೆ ಒಂದೇ ಇತ್ತವನಲ್ಲಿ.
ಹೌದಲ್ರಿಪ್ಪ.
ಸೋಮಲಿಂಗನ ಸೇವೆ ಅವನ ರೋಮ ರೋಮದೊಳಗು ಸೋಮ ಸೋಮ ಅಂತಿತ್ತದು.
ಹೌದು.
ಕೈಲಾಸದೊಳಗ ಪಾರಮಾರ್ಥ ಗೆದ್ದನ, ತೆಳಗ ಬಂದು ಪ್ರಪಂಚಕ್ಕೆ ಹತ್ಯಾನ.
ಹೌದು ಹೌದು.
ಮತ್ತವ ಪಾರಮಾರ್ಥ ಗೆದ್ದವ ಇದ್ನಂದ್ರೆ ಪ್ರಪಂಚಕ್ಕೆ ಯಾಕೆ ಹತ್ಕೊಂಡ್ರು?
ಯಾಕೆ ಹತ್ಕೋಬೇಕಾಗಿತ್ತು?
ಅದಕ್ಕೆ ಸೂಕ್ಷ್ಮವಾಗಿ ಹೇಳಿದ್ದೆ, ಪ್ರಪಂಚ ಮಾಡ್ದು ಮಾಡ್ಲಾರ್ದಂಗ ಅದಾರ ಅವರು.
ಹಾ ಹಾ ಹಾ.
ನನ್ನಂಗ ನಿನ್ನಂಗ ಪ್ರಪಂಚ ಮಾಡ್ದವ್ರು ಅಲ್ಲವರು.
ಹೌದಲ್ರಿಪ್ಪ.
ನನ್ನ ನಿನ್ನ ಪ್ರಪಂಚನೇ ಬ್ಯಾರೆ ಅದ, ಹೇಸಿ ಪ್ರಪಂಚ ಅದ.
ಹೌದು.
ಅಮೋಘ ಸಿದ್ಧ ಮಾಳಿಂಗರಾಯ ಮಾಡಿರ್ತಕ್ಕಂಥ ಪ್ರಪಂಚ ಹೇಸಿ ಪ್ರಪಂಚ ಅಲ್ಲದು,
ಅದು ಆಕಳು ನೀರು ಕುಡಿದು ಪ್ರಪಂಚ ರೀಪ.
ಅದು ಪವಿತ್ರ ಪ್ರಪಂಚ ಅದ.
ಹೌದಲ್ರಿಪ್ಪ.
ಜಗತ್ತದೊಳಗೆ ಹಿಂಗೂ ಪ್ರಪಂಚ ಮಾಡ್ಬೇಕನ್ನೋದು ಕಲಿಸಿಕೊಟ್ಟವರು ಯಾರಾದರೂ ಇದ್ರೆ ಅಮೋಘ ಸಿದ್ಧ ಮಾಳಿಂಗರಾಯ ಮಲ್ಕಾರ ಸಿದ್ಧ ಮಾಡ್ಯಾರ.
ಬಪ್ಪರಿ ಕಾಚಿ. ಹೌದು ಯಪ್ಪ, ಹೌದು ಹುಲಿಯ.
ಮತ್ತು ನೀವು ಪಾರಮಾರ್ಥಿಕ ಪ್ರಪಂಚಕ ವ್ಯತ್ಯಾಸಗಳನ್ನು ಹುಡ್ಕೋತ ಹೊಂಟಿವಿ ಅಂದ್ರೆ ಕೊನೆಗೆ ಹೋಗಿ ಎಲ್ಲಿ ಹೋಗಿ ಇದು ಆಗ್ತದಪ್ಪ ಅಂದ್ರೆ ಪ್ರಪಂಚ ಮಾಡ್ದವ ಪಾರಮಾರ್ಥಕ್ಕೆ ಹೋಗ್ಯಾನ, ಪಾರಮಾರ್ಥ ಮಾಡ್ದವ ಪ್ರಪಂಚಕ್ಕೆ ಬಂದಾನೆ.
ಹಾ ಹಾ ಹಾ. ಹೌದು.
ಪ್ರತ್ಯೇಕವಾಗಿ ಇಲ್ಲಿ ಇಲ್ಲಿ ನೀವು ಪಾರಮಾರ್ಥ್ಯ ಬೆಳೆಸವ್ರೆ ಇದ್ರಿ ಅಂದ್ರೆ
ಇದ್ರಿಯಪ್ಪ ಅಂದ್ರ
ಹೊಟ್ಟೆ ಅವ ತಾಯಿ ಗರ್ಭದೊಳಗೆ ಹುಟ್ಟಿರಬಾರ್ದು.
ಹಾ.
ತಂದಿ ಸೆರಗ ತಾಯಿ ಸೆರಗ ಹೊಟ್ಟೆ ಬಂಧು ಬಳಗದ ಸೆರಗ ಅಣ್ಣತಮ್ಮರ ಸೆರಗ ಹೊಟ್ಟೆ ಹತ್ತಿರಬಾರ್ದು.
ಹೌದು.
ಅವ ತಾಯಿ ತಂದಿ ಗರ್ಭದಿಂದ ಹುಟ್ಟಿರಬಾರ್ದು.
ಹೌದು.
ಅಂತ ಒಂದು ಪ್ರಪಂಚ ಪಾರಮಾರ್ಥ್ಯ ಬೆಳೆಸಂಗಿದ್ರೆ ಅಂದ್ರೆ ಬೆಳೆಸ್ರಲ್ಲ. ಅಮೋಘ ಸಿದ್ಧನು ಅಮೋಘ ಸಿದ್ಧನ ಬೆಳೆಸ್ತೀನಿ ಅಂದ್ರೂ ಕಬೂಲಿಲ್ಲ ನಮಗೆ. ಯಾಕಂದ್ರೆ ಅವ ಗುರುಗೌರಿ ಸೋಮಲಿಂಗ ತಾಯಿ ಗೌರಾದೇವಿ ಮಗ ಅಂತ ನೀವು ಹೇಳ್ತೀರಿ.
ಹೌದು.
ತಾಯಿ ತಂದಿ ಅದಾರ ಅಂದ ಮೂಲಕ ಅವ ಪಾರಮಾರ್ಥ ಗೆದ್ದಾರ ಇಲ್ಲ ನಂಗಿಲ್ಲ. ಖರೆ ಪಾರಮಾರ್ಥ ಅನ್ನುವಂಥ ಶಬ್ದಕ್ಕೆ ನಾವು ಬೆಲೆ ಕೊಡ್ಬೇಕಾದ್ರೆ ಆತ ತಾಯಿ ತಂದೆಯಲ್ಲೇ ಹುಟ್ಟಿರಬಾರ್ದು.
ಹೌದು.
ಅಂತ ವಿಷಯ ಏನಾದರೂ ಇದ್ರೆ ಅಂದ್ರೆ ಬೆಳೆಸ್ರಿ. ಸುಮ್ಮನೆ ಇಲ್ಲಿದ ಇಲ್ಲಿ ಏನಂತಾರಲ್ಲ, ನಾನು ಅದೇ ಕಲಸೋದು ನೀವು ಅದೇ ಕಲಸೋದು ನಡೆದದು.
ಹಾ, ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿ.
ನಾ ಹೇಳಕತ್ತೀನಿಲ್ಲ, ಪ್ರಪಂಚ ಮಾಡಿದವ್ರು ಪಾರಮಾರ್ಥಿಕ ಹೋಗೇ ಮುಕ್ತಿ ಪಡ್ಕೊಂಡಾರ, ಇಲ್ಲ ಅನ್ನಂಗಿಲ್ಲ. ಇದ್ರಾಗೇನು ಎರಡು ಮಾತಿಲ್ಲ.
ಬರ್ರಿ.
ನನಗೆ ವಿಷಯ ಪ್ರಪಂಚ ಕೊಟ್ಟಾರ ಅಂದ್ಮೇಲೆ ಪ್ರಪಂಚದ ಅಷ್ಟೇ ಮಾತಾಡಬೇಕು. ಪಾರಮಾರ್ಥ ಕೆಟ್ಟದ ನಾವಲ್ಲ. ನನ್ನ ವಿಷಯಕ್ಕೆ ನಾ ಬಡ್ದಾಡಬೇಕಾಗ್ತದೆ.
ಹೌದು.
ಆ ರೀತಿಲಿ ನೋಡ್ಬೇಕಾದ್ರೆ ಪಾರಮಾರ್ಥದಾಗ ಇದ್ದವ್ರು ಹೊಟ್ಟೆ ಪ್ರಪಂಚದ ಹೊಟ್ಟೆ ಒಂದು ಇದನ್ನು ಹತ್ತಿರಬಾರ್ದು ಅವ್ರಿಗೆ, ಅಂಥವ್ರಿಗೆ ಬೆಳೆಸ್ರಿ. ಆಗಳ ಹೇಳಿದ್ರ ಅವರು
ಏನತ್ತ?
ಆ ಹಿಂಬಡದಾಗ ಹುಟ್ಟ್ಯಾರ, ತಿಪ್ಪ್ಯಾಗ ಹುಟ್ಟ್ಯಾರ, ಲಿಂಗದೊಳಗೆ ಹುಟ್ಟ್ಯಾರ ಅಂತ ಹೇಳಿದ್ರ ಅವರು.
ಹೌದು.
ಅಂದ್ರ ಪ್ರಪಂಚ ಮಾಡ ತಾಯಿ ಗರ್ಭದಿಂದ ಹುಟ್ಲಾರೆ ಇವ್ರು ಹುಟ್ಟ್ಯಾರ ಅಂತ ಹೇಳಿರಿ.
ಹಾ.
ಆ ಲಿಂಗದೊಳಗೆ ಹುಟ್ಟ್ಯಾರ ಅಂದ್ರೆ ಲಿಂಗ ಭೂಮಿ ಬಿಟ್ಟು ಅಂತರ್ಲೆ ಐತನದು.
ಏನಿಲ್ಲ.
ಭೂಮಿ ಅಂದ್ರೆ ಹೆಣ್ಣಲ್ಲ.
ಹೌದು.
ಆ ಲಿಂಗ ಅಂದ್ರೆ ಒಂದು ಮ್ಯಾಲ ಲಿಂಗ ಇರ್ತದ, ತೆಳಗ ಪಾಣಿ ಪೀಠ ಇರ್ತದ.
ಹೌದು.
ಅದ್ರ ಸ್ವರೂಪ ಆಕಾರ ನೋಡ್ರಿ ಇಲ್ಲಿ ಹೆಂಗದ, ಹೆಣ್ಣು ಮತ್ತು ಗಂಡಿನ ಆಕಾರ ಅದಾವ ಅದಕ್ಕೆ.
ಹಾ. ಹೌದು.
ಭೂಮಿ ಅಂತಕ್ಕಂಥದ್ದು ಹೆಣ್ಣ, ಲಿಂಗ ಈ ಭೂಮಿ ಮ್ಯಾಲ ಅದ ಅಂದ್ರೆ ಅಲ್ಲಿ ಹೆಣ್ಣು ಮತ್ತು ಗಂಡಿನ ಸ್ವರೂಪ ಅದ.
ಆದ್ರಿಪ್ಪ.
ಇದು ಪ್ರಪಂಚದ ಹಾದಿಗೆ ಹತ್ತದ ಇದು.
ಹೌದು.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡಿ ಬೇಸರ ಆಗೋದು ಬೇಡ.
ಹಾ ಹಾ.
ರಾಹುಲ್ ಮಾಸ್ತರ್ಗೆ ಏನು ಹೇಳೋದಂದ್ರ,
ಏನ್ ಹೇಳಿದ್ರಿಪ್ಪ ಮಾಸ್ತರ್ಗ?
ಮಾತಿನ ಬರಾಟಿ ಒಳಗ ಅವ ಇವ ಏ ಕುಚ್ಚನದೊಳಗೆ ನೀವು ಮಾತಾಡಬಾರ್ದು, ನಾನು ಮಾತಾಡಬಾರ್ದು.
ಹೌದಲ್ರಿಪ್ಪ.
ಇದು ಒಳ್ಳೆ ಸಭ್ಯತೆ ಅಲ್ಲ, ಸಂಸ್ಕಾರ ಅಲ್ಲ.
ಹಾ ಹಾ.
ನೀವು ಜ್ಞಾನಿ ನನಕಿಂತ ಹೆಚ್ಚಿಗಿದ್ರಿ ಅಂದ್ರೆ ವಿಷಯ ಮಾತಾಡಿ ತೋರ್ಸ್ರಟ್ಟೆ.
ಹೌದು.
ಏ ನೀ ಹಂಗಿದಿ, ನೀ ಹಿಂಗಿದಿ, ಇವ್ಯಾಕಂತ ವೈಯಕ್ತಿಕ ವಿಷಯಗಳು.
ಹಾ, ಎಂಥದ್ದು ಬರಬಾರದು.
ನೀ ನನಕಿಂತ ಹೆಚ್ಚಿಗೆ ವಿಷಯ ಮಾತಾಡಿದೆ ಅಂದ್ರೆ ನಾವು ನಿಮಗೆ ಕೈ ಜೋಡಿಸ್ತೀವಿ. ಯಾಕಪ್ಪ ಅಂದ್ರೆ ನನಕಿಂತ ಹೆಚ್ಚಿಗೆ ಓದ್ಕೊಂಡನ, ಹೆಚ್ಚಿಗೆ ವಿಷಯ ಸಂಗ್ರಹ ಅದ ಅಂತೇಳಿ ನಾವು ಹೇಳ್ತೀವಲ್ಲ.
ಹೌದಲ್ರಿ, ನಾನಿಲ್ಲ ಹೇಳುದಿಲ್ಲ.
ಅದನ್ನು ಬಿಟ್ಟಕ್ಕೆ ಅವು ಸಣ್ಣ ಹುಡುಗರು ಮಾತಾಡ್ತಾವಲ್ಲ ಯೂಟ್ಯೂಬ್ ಮುಂದೆ ಯೂಟ್ಯೂಬರನ್ನ ನಂದು ಒಂದಿಟ್ಟು ಹವಾ ಅಲ್ಲಿ ಅಂತೇಳಿ ಹೆಂಗಾರೆ ಮಾತಾಡೋದು ಅಲ್ಲದು.
ಹಾ ಹಾ, ಹಂಗ್ ಮಾಡ್ಲಕ್ ಹೋಗ್ಬೇಡ್ರಿ.
ಅವೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಾವು ಬಿಟ್ಟು ಬಿಟ್ಟಿವಿ ಎಲ್ಲ. ನಮ್ಮ ಗುರು ನಾಗೂರು ಮಾಸ್ತರ್ ಅವಾಗೇ ಹೇಳಿಬಿಟ್ಟ ನಮಗೆ,
ಏನಂತ?
ಭಾಳ ನಾ ಅಂದವ ಯಾವಾರ ಬಂದಂದ್ರೆ ನೀನೇ ದೊಡ್ಡವಪ್ಪ ಅಂತೇಳಿ ಕೈ ಮುಗಿದು ಬಂದ್ಬಿಡ್ರಿ ಅಂದ್ರ ಅವ್ರು.
ಹೌದು ಹೌದು.
ಹಾ, ನಾ ಅಂದವನಿಗೆ ಏನೂ ಮಾಡ್ಲಿಕ್ಕಾಗಂಗಿಲ್ಲ, ನೀನೇ ದೊಡ್ಡವಪ್ಪ ಅನ್ನೋದು.
ಹಾ ಹಾ.
ಅದಕ್ಕೆ ಇರ್ಲಿ, ಪ್ರಪಂಚ ಮಾಡಿ ಎಲ್ಲಿ ಹೆಚ್ಚಿಗೆ ಅನಿಸ್ಕೊಂಡಾರ?
ಎಲ್ಲಿ ಹೆಚ್ಚಿಗೆ ಅನ್ಸ್ಕೊಂಡ್ರಿಪ್ಪ?
ಒಂದೇ ಒಂದು ವಿಷಯ ಮಾತಾಡಿ ಪಾಳಿ ಅವ್ರಿಗೆ ಕೂಡ ಮಾಡಿ.
ಹೌದು.
ಸಿದ್ಧ ಮಾಳಿಂಗರಾಯ ಪ್ರಪಂಚ ಮಾಡ್ಯಾನ,
ಮಾಡ್ಯಾನ.
ಮುಗುಳುಕೋಡದ ಎಲ್ಲಾ ಲಿಂಗ ಪ್ರಪಂಚ ಮಾಡ್ಯಾನ.
ಮಾಡ್ಯಾನ್ರಿಪ್ಪ.
ಮುಗುಳುಕೋಡದ ಎಲ್ಲಾ ಲಿಂಗ ಒಂದು ಬಿಟ್ಟು ಎರಡರ ಹೆಂಡ್ರ ಆದ.
ಆಗ್ಯಾನ.
ಎರಡು ಹೆಂಡ್ರ ಆದ್ರೂ ಸಹಿತ ಅವನಿಗೆ ದಕ್ಕಲಿಲ್ಲ.
ಹೌದು.
ಕೊನೆಗೆ ಏನು ಮಾಡ್ದಪ್ಪ ಅಂದ್ರೆ ಈ ಸಂಸಾರದೊಳಗೆ ಪ್ರಪಂಚದೊಳಗೆ ಏನೂ ಇಲ್ಲ ತಿಳ್ಕೊಂಡು ಪಾರಮಾರ್ಥ್ಯ ಹಾದಿ ಹಿಡ್ದ.
ಹೌದಲ್ರಿಪ್ಪ.
ಪಾರಮಾರ್ಥ್ಯ ಹಾದಿ ಹಿಡ್ದನ ಮತ್ತ ಅವ್ರ ಅನುಭವದ ಮತ್ತ ಪ್ರಪಂಚವಲ್ಲ ಅಂತ ಪಾರಮಾರ್ಥಕ್ಕೆ ಬಂದಿದ್ದು ಹೇಳಿದೆಲ್ಲ ಅಂತ ಹೇಳಿ.
ಹಾ ಹಾ, ಹಂಗೇನ್ ಅನ್ನೋದಿಲ್ಲ ಹೇಳ್ರಿ, ಗೊತ್ತಾಕದ ಅವ್ರಿಗೆ.
ಪಾರಮಾರ್ಥಕ್ಕೆ ಬಂದ ಕರೆ ಸಿದ್ಧಲಿಂಗನ ಉಪದೇಶವನ್ನು ಪಡ್ಕೊಂಡು ಮುಗುಳುಕೋಡಕ್ಕೆ ಹೋಗಿ ಸ್ಮಶಾನದ ಭೂಮಿ ಇವತ್ತಿನ ದಿವಸ ಕೈಲಾಸ ಮಾಡ್ಯಾನ.
ಹೌದು. ಹೌದು.
ಮುಗುಳುಕೋಡ ಸ್ಮಶಾನದ ಭೂಮಿ ಕೈಲಾಸ ಮಾಡ್ಯಾನ.
ಕೈಲಾಸ ಮಾಡ್ಯಾನ.
ಇಲ್ಲಿ ನಾ ಏನು ಕೇಳೋದು, ಪಾರಮಾರ್ಥ ಹೆಚ್ಚಂದ್ರೆ ಅಂದ್ರ
ಹೌದು.
ಮುಗುಳುಕೋಡದ ಎಲ್ಲಾ ಲಿಂಗ 120 ವರ್ಷ ಆದ ಮೂಲಕ, 100 ವರ್ಷ ಆದ ಮೂಲಕ ಹೊಳ್ಳಿ ಅವನಿಗೆ ತೊಟ್ಲಾಗ ಹಾಕ್ಯಾರ.
ಹಾ. ಹಾಕ್ಯಾರ. ಹೌದು.
ತೊಟ್ಲಾಗ ಹಾಕ್ಯಾರ ಅಂದ ಮೂಲಕ ಮುಂದೆ ಅವ ಹೇಳ್ದ, ನಾ ಮುಂದೆ ಎಲ್ಲಿ ಹುಟ್ಟಿ ಬರ್ತೀನಿ ಅಂದ್ರೆ ಇಂಥ ಜಂಬಿಗಿ ಊರೊಳಗ ಹುಟ್ಟಿ ಬರ್ತೀನಿ ಅಂತೇಳಿ ಹೇಳ್ದ.
ಹೌದಲ್ರಿಪ್ಪ.
ಹೇಳನಿಲ್ರಿ?
ಹಾ ಹಾ.
ಪಾರಮಾರ್ಥ ಗೆದ್ದಿದನಪ್ಪ ಅಂದ್ರೆ ಇಂಥ ಜಂಬಿಗಿ ಊರೊಳಗೆ ಇಂಥವ್ರು ಹೊಟ್ಟೆಗೆ ಹುಟ್ಟಿ ಬರ್ತೀನಿ ಅಂತೇಳಿ ಹೊಳ್ಳಿ ಪ್ರಪಂಚದ ವಿಷಯ ಯಾಕೆ ಮಾತಾಡ್ದ?
ಹೌದಪ್ಪ.
ಬರ್ರಿ.
ಪಾರಮಾರ್ಥಕ್ಕೆ ಹೋದವು ಪಾರಮಾರ್ಥದೊಳಗೆ ಹೋಗ್ಬೇಕಾಗಿತ್ತು.
ಮತ್ತು ಹೊಳ್ಳಿ ಪ್ರಪಂಚಕ್ಕೆ ಯಾಕೆ ಬಂದ ಅಂತ ಕೇಳ್ತೀರಿ.
ಪ್ರಪಂಚ ಇಂತಲ್ಲಿ ಇಂಥವ್ರ ಹೊಟ್ಯಾಗ ಹುಟ್ಟಿ ಬರ್ತೀನಿ, ಅದೇ ಅವನೇ ನಾ ಆತ ಗುರು ಹಿಡ್ರಿ ಅಂತ ಹೇಳ್ಯಾನ.
ಹೌದಲ್ಲ ಹೌದಲ್ರಿಪ್ಪ.
ಹೊಳ್ಳಿ ಮತ್ತು ಪ್ರಪಂಚಕ್ಕೆ ಬಂದನ. ಪ್ರಪಂಚ ಪಾರಮಾರ್ಥ ಹೆಂಗ ಅಂದ್ರೆ 1 ರೂಪಾಯಿದ ಕಾಯಿನ್ ಇರ್ತದಲ್ಲ, ಎರಡು ಕಡೆ ಮುಖ ಹೆಂಗಿರ್ತಾವ ಹಂಗದ.
ಹಂಗ ಹಂಗ ಹಂಗ.
ಯಾರಲ್ಲಿ ವಿಷಯ ಸಂಗ್ರಹಣೆ ಇರ್ತದೆ ಹೆಚ್ಚಿಗೆ ಮಾತಾಡ್ತಾರೆ, ಅವ್ರದೊಂದಿಟ್ಟು ಹೆಚ್ಚಿಗೆ ಆಗ್ತದೆ ಇಟ್ಟಿ.
ಹೌದು ಹೌದು.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡೋದು ಬೇಡ. ಒಂದು ಪದ್ಯವನ್ನು ಹಾಡಿ ನಮ್ಮ ಸರ್ಜೋ ಏನ್ರಿ. ಹಾ ಹಾ ಒಂದ್ ಸ್ವಲ್ಪ ಅದು ಗಂಟು ಹಾಕುತ್ತದೆ ನಿಮಗೆ.
ಹಾ, ಗಂಟು ಆಗುದಿಲ್ರಿಪ್ಪ.
ಯಾಕ್ರಿ? ಇರ್ಲ್ಯಾಕ್ರಿ, ಒಡೆ ಇರ್ಲಿ ಇರ್ಲಿ, ಸಮಾಧಾನ ಇರ್ಲ್ರಿ. ನಾ ಮಾತಾಡುವಂತ ಮಾತಿನೊಳಗೆ ಒಂದು ಮಾತು ಅಂದಿದ್ವಿ,
ಏನ್ ಎಂದಿದ್ರಿಪ್ಪ?
ಜಗತ್ತದೊಳಗೆ ಎಕ್ಸೋಲಿ ಜಾತಿನೇ ಇಲ್ಲ ನೋಡ್ಬೇಕಾದ್ರೆ.
ಹಾ ಹಾ.
ಇದೆಲ್ಲ ಮಾಡ್ಕೊಂಡಿದ್ದು ನಾವು.
ನಾವು ಜಾತಿ ಮಾಡ್ಕೊಂಡೇವಿ.
ಹೆಣ್ಣ ಗಂಡ ಎರಡೇ ಜಾತಿಗಳದಾವ.
ಹೌದಲ್ರಿಪ್ಪ.
ಹೆಣ್ಣಿಗೆ ಮತ್ತು ಗಂಡಿನ ಅಂಗಾಂಗಗಳ ಭೇದ ಅದಾವ ಅಂತೇಳಿ ಅಲ್ಲಿ ಜಾತಿ ಆಗ್ಯದ. ಅಂದ್ರ ಹೆಣ್ಣು ಗಂಡು ಎರಡು ಜಾತಿಗಳು.
ಹೌದು.
ಈಗ ನೋಡ್ರಿ, ಎಷ್ಟೋ ಮಂದಿ ಭೂಮಿ ತಲೆ ಮ್ಯಾಲ ಗುರು ಶಿಷ್ಯರಾಗಿ ಹೋಗ್ಯಾರ.
ಆಗ್ಯಾರಲ್ರಿಪ್ಪ.
ಆ ಮುಗುಳುಕೋಡದ ಎಲ್ಲಪ್ಪ ಹಾಲು ಮತದವ, ಕುರುಬ ಸಮಾಜದವ, ಅವನು ಗುರು ಯಾರು? ಬಡಿಗೇರವ.
ಹೌದು.
ಹೌದಾ?
ಹಾ ಹಾ.
ಶಿಶುನಾಳ ಶರೀಫ ಇಸ್ಲಾಂ ಧರ್ಮದವ, ಇವನು ಗುರು ಯಾರು? ಗೋವಿಂದ ಭಟ್ಟ ಬ್ರಾಹ್ಮಣರವ.
ಹೌದು. ಯಾರ್ಯಾರಿಗೆ ಏನೇನು ಒಲಿತದ ಒಲಿತದ್ರಿಪ್ಪ.
ಗುರು ಮತ್ತು ಶಿಷ್ಯರ ನಡಬರಕ ಜಾತಿ ಭೇದ ಅಂತರ ಇವು ಯಾವು ಇಲ್ಲಿ
ಇಲ್ಲ ಇಲ್ರಿಪ್ಪ.
ಕರೆ. ಇದು ಎಲ್ಲ ನಾವು ಮಾಡ್ಕೊಂಡಿವಿ, ನಾವು ಹೆಚ್ಚಿನವರು, ನಾವು ಅವರು, ನಾವು ಇವರು, ಇವೆಲ್ಲ ನಾವು ಮಾಡ್ಕೊಂಡಿವಿ. ನೋಡ್ರಿ, ನವಲಗುಂದದ ನಾಗಲಿಂಗಗ ಆರಾಮ ತಪ್ಪಿತತ.
ಹೌದು. ಯಾರಿಗಿರಿಪ್ಪ? ನವಲಗುಂದ ನಾಗಲಿಂಗಗ.
ನವಲಗುಂದದ ನಾಗಲಿಂಗಗ ಆರಾಮ ತಪ್ಪಿತ್ತು, ಎಲ್ಲಿ ತೋರಿಸಿದ್ರು ಕಡಿಮೆ ಆಗಿದ್ದಿಲ್ಲ.
ಮತ್ತೆ ಅಲ್ಲಿ ತೋರಿಸಿದ್ರಿಪ್ಪ?
ಸಮಗಾರದ ಭೀಮವನ ಎದಿ ಹಾಲು ಕುಡ್ದಾಗ ನಾಗಲಿಂಗನ ಮೈಯಾನ ಜಡ್ಡೆಲ್ಲ ಕಿತ್ತು ಹೋಗಿತ್ತ.
ಅಪ್ಪರಿ ಕಾಸಿ. ಹೌದು ಅಪ್ಪ.
ಮತ್ತಾಕಿ ಸಮಗಾರದ ಕೆದಳತ್ತೇಳಿ ಆಕಿಂದ್ಯಾಕ ಹಾಲು ಕುಡಿಲತ್ತೇಳಿ ನಾಗಲಿಂಗ ಅಂದಿದ್ನಂದ್ರ ಮತ್ತ ಅವ ಏನಾಗ್ತಿದ್ದತ್ತ?
ಅವೇನಾಗ್ತಿದ್ರು ಮತ್ತೆ? ಹಾ, ಮತ್ತೆ ನಿಮ್ಮ ಮೀಸಿ ಮೇಲೆ ತಿಳಿತಿಲ್ಲ.
ಯಾಕಂದ್ರ
ಹೌದು.
ಇಲ್ಲಿ ಸಮಗಾರ ಭೀಮವಾಗ ಲಗ್ನ ಆಗಿದ್ದಿಲ್ಲ, ಮಕ್ಕಳು ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ ಏನ.
ಹೌದಲ್ರಿಪ್ಪ.
ನಾಗಲಿಂಗನಲ್ಲಿ ಎಂಥ ಶಕ್ತಿ ನೋಡು, ಆಕಿನ ಎದಿ ಹಾಲು ಕುಡ್ದನತ್ತ ಅವನ ಮೈಯಾಗಿನ ಜಡ್ ಕಡಿಗೆ ಆಗಿ ಹೋಗ್ಯಾದ.
ನೋಡ್ರಿ ನೋಡ್ರಿ, ಯಾನ್ಯಾನ್ ಬಗ್ಸ್ಯಾರ. ಹೌದು.
ಇರ್ಲಿ, ಇವತ್ತಿನ ದಿವಸ ಒಡೆಯರ್ ಅಂತಕ್ಕಂಥದ್ದು ಒಂದು ಹಾಲು ಮತದೊಳಗೆ ಒಂದು ಟೊಂಗೆ ಇದ್ದಂಗತ್ ನಾ ಮಾತಾಡಿದಕ್ಕ
ಹಾ, ಮುತ್ಯಾರ ಯಾವ್ದಪ್ಪ ಹಂಗೆ ಅಂತ ಕೇಳ್ತಾರ.
ಅವರು ದಾರಿ ಬೇರೆ ತಿಳ್ಕೊಂಡಾರ.
ಹೌದು.
ನಾ ಏನ್ ಹೇಳಿನಂದ್ರ ಹಾಲು ಮತ ಅಂತಕ್ಕಂಥದ್ದು ಮೂಲ ಇರುವ ಮತಗಳು ಹೇಳ್ತೀನಿ ಕೇಳ್ರಿ.
ಹೇಳ್ರಿ.
ಶಿವಮತ, ಹರಿಮತ, ಹಾಲು ಮತ, ಗಂಗಾ ಮತ.
ಹೌದು.
ಶಿವಮತ, ಹರಿಮತ, ಹಾಲು ಮತ, ಗಂಗಾ ಮತ. ಈ ಹಾಲು ಮತದೊಳಗೆ ಸಾವಿರಾರು ಟೊಂಗೆಗಳು ಅದಾವ, ಅದರೊಳಗೂ ಬರುವರು ಒಡೆಯರು ಅಂತ ಹೇಳಿನ.
ಹೌದು.
ಮತ್ತು ನೀವು ಈ ಹಾಲು ಮತಕ್ಕೆ ಹತ್ತಿಲ್ಲ ಅಂದ್ರೆ ಏ ನಾವು ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ ವಾದ ಮಾಡಿದ್ರಿ ಅಂದ್ರ ನಿಮ್ಮ ಈ ಸದ್ದು ನಿಮ್ಮ ಹುಡುಗರು ಸಾಲಿಗೆ ಹೋಗ್ತಾವ.
ಹೌದು. ಹೌದು. ಹಾ ಹಾ.
ಮತ್ತು ಸಾಲಿ TC ಒಳಗೆ ಏನೋ ಒಡೆಯರತ್ ಬರ್ಸಿರೋ, ಏನೋ ಹಾಲು ಮತ್ತು ಕುರುಬ ಹಿಂದೂ ಕುರುಬತ್ ಬರ್ಸಿರಿ ಒಡೆಯರೇ? ಏನ್ ಬರ್ಸಿರಿ?
ಹಾ, ಒಡೆಯರತ್ತು ಬರ್ಸ್ಯಾರ.
ಆ? ಇಲ್ಲ ಇಲ್ಲ ಇಲ್ಲ, ನೀವು ಹಂಗ ರಾಂಗ್ ಆಗ್ಬೇಡ್ರಿ. ನಾವು ನೀವು ಒಂದೇ ಅನ್ನುವ ನನ್ನಲ್ಲಿ ಏನದ ಭೇದ ಇಲ್ಲ, ನಾವು ನೀವು ಎಲ್ಲರೂ ಒಂದೇ ಅಂತಕ್ಕಂಥದ್ದು ಏಕರೂಪ ನಾ ಮಾತಾಡಕತ್ತೀನಿ.
ಹೇಳ್ಯಾರ ಅವ್ರ ಅಗಳ ಒಡೆಯರು, ಕುರುಬರು, ಜೈನರು.
ನೀವು ಭೇದ ಮಾಡಿ ಮಾತಾಡ್ತಿದ್ರಪ್ಪ ಅಂದ್ರ
ಹೌದು.
ಸರ್ಕಾರ ಸ್ಕೂಲ್ನೊಳಗಲ್ಲಿ ಯಾವುದೇ ಸ್ಕೂಲ್ನೊಳಗೆ ನಿಮ್ಮ ಮಕ್ಕಳಿಗೆ ಹಚ್ಚದೊಳಗೆ ಹಿಂದೂ ಕುರುಬತ್ ಹಚ್ಚಿರೋ ಏನು ಒಡೆಯರತ್ ಹಚ್ಚಿರೋ, ಕರ್ನಾಟಕದ ಸರ್ಕಾರ ಒಡೆಯರ್ ಅಂತಕ್ಕಂಥದ್ದು ಇನ್ಕಮ್ ಇದು ಕಾಷ್ಟೇ ಕೊಡಂಗಿಲ್ಲ.
ಬರ್ರಿ.
ಮತ್ತು ನೀವು ಒಡೆಯರ್ ಅಂತೇಳಿ ಬರ್ಸ್ಕೊಂಡಿದ್ರಿ ಅಂದ್ರೆ ಬಂದು ನೀವು ಹೇಳಿದ್ರಪ್ಪ ಅಂದ್ರೆ ಏ ನೀವು ನಿಮ್ಮದು ಒಂದು ಜಾತಿ ಅದ, ನಾವೇ ತಪ್ಪು ಮಾತಾಡಿವಿ ಅಂತೇಳಿ ಹೇಳಿ ಹೋಗ್ತೀವಿ. ಅದ್ರಾಗ ಏನದು?
ಹೌದು ಹೌದು.
ಹಾ, ಮತ್ತ
ಹಾ, ಮತ್
ಎಲ್ಲರೂ ಒಂದೇ, ನಾವು ನೀವು ಒಂದೇ. ನಿಮಗೆ ಹೆಚ್ಚಿನ ಸ್ಥಾನ ಯಾಕೆ ಕೊಟ್ಟಿವಿ ಅನ್ನೋದು ಅದು ಹೇಳ್ತೀನಿ ಕೇಳ್ರಟೆ.
ಹೆಂಗ್ ಕೊಟ್ರಿಪ್ಪ?
ಒಡೆಯರು ನಮ್ಕಿಂತ ಹೆಚ್ಚಿನ ಸ್ಥಾನ ಯಾಕೆ ಕೊಟ್ಟಿವಿ? ನಮ್ಮ ಮನೆ ಹೆಣ್ಣು ಮಗಳು ಮಕ್ಕಳು ನೀವು.
ಹೌದು. ಹಾ, ಹೌದು ಯಪ್ಪ, ಸೆಟ್ಟು ಬರ್ಲಕತ್ತದ ಕಾಕಾಗ. ಹೌದು ಹೌದು.
ಈಗ ಒಬ್ಬ ತಾಯಿಗೆ ನೋಡ್ರಿ, ಒಂದು ಹೆಣ್ಣು ಮಗಳು ಒಂದು ಗಂಡು ಮಗ ಇರ್ತದೆ.
ಹೌದು.
ಬೇರೆ ಊರಿಗೆ ಮದುವೆ ಮಾಡಿ ಕೊಟ್ರಪ್ಪ ಅಂದ್ರೆ ಹೆಣ್ಮಕ್ಳು ಮಕ್ಕಳ ಮೇಲೆ ತಾಯಿದು ಭಾಳ ಪ್ರೀತಿ.
ಹೌದು, ಹೆಂಗಿರ್ತದ್ರಿಪ್ಪ?
ಇವು ದಿನ ಗಂಡು ಮಕ್ಕಳು ಮನ್ಯಾಗ ಇರ್ತಾವ ದಿನ.
ಹೌದು, ಅವಕ್ಕೆ ನಂಬುದಿಲ್ಲ.
ಎಂದೋ ಒಮ್ಮೆ ಬಂದಿರ್ತಾರ, ಭಾಳ ಆತಿಥ್ಯ ಪ್ರೇಮ ಪ್ರೀತಿಯಿಂದ ನೋಡ್ಕೊಳ್ತಾರ.
ಹೌದಲ್ರಿ.
ನಿಮಗೆ ಹೆಚ್ಚಿನ ಸ್ಥಾನ ಯಾಕದ ಅಂದ್ರ
ಯಾಕಾದ್ರಿಪ್ಪ?
ಈ ಗುರು ಪರಂಪರೆದೊಳಗ ಅಮೋಘ ಸಿದ್ಧ ಒಡೆಯರ ಪರಂಪರೆ ಒಂದು, ರೇವಣ ಸಿದ್ಧ ಪರಂಪರೆ ಒಂದು, ಮಂಕ ಒಡೆಯರ ಸಿದ್ದರಾಮೇಶ್ವರ ಮಂಕ ಒಡೆಯರ ಪರಂಪರೆ ಒಂದು, ಹಿಂಗ ಮೂರು ಬರ್ತಾವ.
ಹೌದು, ಕರೆಕ್ಟ್ ಅದ.
ಅಗಾಧವಾದಂಥ ಶಕ್ತಿ ಉಳ್ಳದ ಅಮೋಘ ಸಿದ್ಧ
ಬರ್ರಿ.
ನಾಡ ಮೇಲೆ ಎಷ್ಟೋ ಮಂದಿ ಭಕ್ತರ ಸಂಕಷ್ಟಗಳನ್ನು ಪರಿಹಾರ ಮಾಡ್ದ.
ಹೌದಲ್ರಿಪ್ಪ.
ಸಾಕ್ಷಾತ್ ಶಿವ ಅಂದ್ರೆ ಸೋಮಲಿಂಗ ಏನು ಹೇಳ್ತಾನಂದ್ರ,
ಹೌದು.
ನೀ ಕುರುಬರಿಗೆ ಗುರುವಾಗಿರು,
ಬರ್ರಿ.
ಎಲ್ಲಾ ಕುರುಬರಿಗೆ ಅಮೋಘ ಸಿದ್ಧ ಗುರು ಇಲ್ಲ.
ಕರೆಕ್ಟ್.
ರೇವಣ ಸಿದ್ಧರ ಕೆಲವೊಬ್ಬರಿಗೆ ಕುರುಬ ಅವ್ರ ಗುರು ಅದಾರ, ಶಾಂತ ಒಡೆಯರು.
ಹೌದು. ಹೌದಲ್ರಿಪ್ಪ.
ಈ ಅಮೋಘ ಒಡೆಯರು ಯಾರಿಗೆ ಅದಾರ ಅಂದ್ರೆ ವೀರ ಶೈವ ಕುರುಬರು ಅಂತೇಳಿ ಬರ್ತಾರ ನೋಡು.
ಹೌದು.
ಏನು ಮಾಂಸ ಅದು ಇದು ತಿನ್ನಂಗಿಲ್ಲ ನೋಡು.
ಹೌದು.
ಕೌರವ ಋಷಿಯ ವಂಶಸ್ಥರು ಏನು ಕುರುಬರು ಅನಿಸ್ಕೊಂಡಾರ ನೋಡು, ಅವರಿಗೆ ಅಮೋಘ ಸಿದ್ಧ ಪರಂಪರೆಯವರು ಗುರುಗಳೇರಿ.
ಹೌದು ಹೌದಲ್ರಿಪ್ಪ.
ಅದಕ್ಕೆ ನಮ್ಮಲ್ಲಿ ನಿಂಬಲ್ಲಿ ಜಾತಿ ಇದ್ರಾಗ ನೋಡ್ಬೇಕಾದ್ರೆ ಯಾವುದೇ ವ್ಯತ್ಯಾಸ ಇಲ್ಲ. ಆದ್ರೆ ನಿಮಗೆ ಹೆಚ್ಚಿನ ಸ್ಥಾನದ, ನಿಮಗೆ ಹೆಚ್ಚಿನ ಸ್ಥಾನ ಕೊಟ್ಕೋತೆ ಹೊಂಟೀವಿ, ಇನ್ನೂ ಕೊಡ್ತೀವಿ, ಮುಂದೂ ಕೊಡ್ತೀವಿ.
ಹೌದು.
ನೀವು ಗುರು. ಯಾಕಂದ್ರೆ ಲಿಂಗಾಯತ ಸಮಾಜದೊಳಗ ಯಾರು ಜಂಗಮರು ಬರ್ತಾರ 500.
ಹೌದು ಹೌದಲ್ರಿ.
ಯಾವುದೇ ಒಳ್ಳೆ ಕಾರ್ಯ ಆಗಲಿ ಕೆಟ್ಟದ ಕಾರ್ಯ ಆಗಲಿ ಅವ್ರಿಗೆ ಕರ್ಸಿ ಮಾಡ್ತಾರಲ್ಲ, ಹಂಗೆ ನಮ್ದು ಏನಾರು ಒಳ್ಳೆ ಕಾರ್ಯ ಕೆಟ್ಟದಿತ್ತಂದ್ರೆ ಒಡೆಯರಿಗೆ ಕರೆಸಿ ಪಾದ ಪೂಜೆ ಮಾಡಿ ನಿಮ್ಮಿಂದ ನಮ್ದು ಒಂದು ಸ್ವಲ್ಪ ಉದ್ಧಾರ ಆಗಲಿ ಅಂತೇಳಿ ನಿಮಗೊಂದು ಹೆಚ್ಚಿನ ಸ್ಥಾನ ಕೊಟ್ಟಿವಿ.
ಬರ್ರಿ.
ಖರೆ ಪ್ರತ್ಯೇಕವಾಗಿ ನಂದು ಒಂದು ಜಾತಿನೇ ಅದ ಅಂದ್ರ ನಮಗ ನಿಮಗೆ ಏನು ಸಂಬಂಧ ಇಲ್ಲ ನಂಗೆ ಹತ್ತಿ ಬಿಡ್ತದೆ.
ಹಾ.
ಮತ್ತ ಸಂಬಂಧ ಇಲ್ಲ ಅಂದ್ರೆ ನಡಹಟ್ಟಿ ನಾಗರಾಯ ಗೌಡನ ಮಗಳು ಪದ್ಮಾವತಿನ ಲಗ್ನ ಆಗ್ಯಾನ ಅಮೋಘ ಸಿದ್ಧ.
ಹೌದು.
ಏ ಕುರುಬ್ರಂದ್ರೆ ಮತ್ತ ಅವರೊಂದು ಬೇರೆ ಏನು ಹೇಳ್ತಾರೆ ಈಗ.
ನೋಡ್ರಿ.
ನೀವು ಹಿಂಗೆ ಅದ್ಲಿ ಮಾಡಿ ನೀವು ಮತ್ತೆ ನಾ ಏನು ಮಾತಾಡ್ಕಾಕ ಹಿಂಗೆ ಮಾತಾಡೋರು? ಹಾ, ಇಲ್ರಿ, ಇಲ್ಲೇ ಕೂತು ಇದು ಮಾಡ್ಕೊತ ಕೂತ್ರಿ ಏನು ಹೇಳೋದು ಹೇಳ್ರಿ. ಹಾಂ
ಅಡಿಗೆ ಚಾಲು ಮಾಡ್ಬಿಡ್ರಿ.
ಆಯ್ತು, ಈಗ ಒಂದು ಪದ್ಯ ಹಾಡಿ ಪಾಳಿ ಅವ್ರಿಗೆ ಹೋಗ್ತದೆ. ತಾವೆಲ್ಲರೂ ಶಾಂತತೆ ಕಾಪಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದು.
ಕಾಕ ಮನ್ಯಾಗ ಬಿಡ್ರಿ.